ಹಾಗಾದ್ರೆ ನನ್ನ ಮಗಳಲ್ಲಿ ಸತ್ತಿದ್ದು ಖಂಡಿತ, ಅತ್ಯಾಚಾರ ಆಗಿದ್ದು ಖಂಡಿತ. ಆದ್ರೆ ಇದರಲ್ಲಿ ಯಾರು ಆರೋಪಿಗಳಿದ್ದಾರೆ? ಯಾಕೆ ಆ ಆರೋಪಿಗಳನ್ನ ನೀವು ಪತ್ತೆ ಹಚ್ಚುವುದಿಲ್ಲ? ಇದು ಕೂಡ ಅಲ್ಲಿ ಅದೇ ಜಾಗದಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದಂತ ಜಾಗ ಅದೇ ಜಾಗ, ನೇತ್ರಾವತಿ ಜಾಗನೇ. ಯಾಕೆ ಮಾಡಕ್ಕಾಗಲ್ಲ ಹಾಗಾದ್ರೆ? ಅಂದ್ರೆ ನಾನು ಹೆಸರೇ ಹೇಳ್ಕೊಟ್ಟಿದ್ದೇನೆ, ಇಂಥವ್ರು ಇದರಲ್ಲಿದ್ದಾರೆ, ಇಷ್ಟು ಜನ ಇದ್ರು, ಗ್ಯಾಂಗ್ ರೇಪ್ ಆಗಿದೆ ನನ್ನ ಮಗಳದಂತ ನಾನು ಅವತ್ತೇ 13 ವರ್ಷದ ಮುಂಚೆ ನಾನು ಕೊಟ್ಟಿದ್ದೇನೆ. ಆ ಸೌಜನ್ಯನೇ ಬೇರೆನೆ. ಹಾಗಾದ್ರೆ ಇಲ್ಲಿ ಸೌಜನ್ಯಲ್ಲಿ ಅತ್ಯಾಚಾರ ಮಾಡಿಲ್ವಾ, ಸಾಯಿಸಿಲ್ವಾ? ಹಾಗಾದ್ರೆ ಧರ್ಮಸ್ಥಳದಲ್ಲಿ ಅಲ್ಲಿ ಆದಂತ ಒಂದು ಮಗುವಿಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇವರು ಯಾರ ಪರವಾಗಿ ನಿಂತಿದ್ದಾರೆ? ಹಾಗಾದ್ರೆ ಒಂದು ಗೌಡ ಸಮಾಜವನ್ನು ಇವತ್ತೊಂದು ಮಗುವನ್ನು ಈ ರೀತಿ ಮಾಡಿದ್ದಾರೆ. ಹಾಗಾದ್ರೆ ಗೌಡ ಸಮಾಜವೇ ಇವತ್ತು ನಮ್ಮ ವಿರುದ್ಧವಾಗಿ ನಿಂತು ಒಂದು ರೂಮಲ್ಲಿಗೆ ಕರ್ಕೊಂಡೋಗಿ DKC ಅವರಿಗೆ ಮನವಿ ಕೊಡ್ಲಿಕ್ಕೆ ಅವರಿಗೆ ಯಾರು ಹೇಳಿದ್ದು? ಇದೇ ಧರ್ಮಸ್ಥಳದಲ್ಲಿ ಇಂಥವರೇ ಸಾಯಿಸಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಬಿಸಾಡಿದ್ದಾರೆ, ಈ ರೀತಿ ಕಚ್ಚಿ ತಿಂದಿದ್ದಾರೆ ಅಂತ ನಾನೊಂದು ಮನವಿ ಕೊಟ್ರೆ ಎಲ್ಲಿ ಏನಾಗಿದೆ, ನೀನು ಕುಗ್ಗಬೇಡ, ರಾಜಕೀಯರ ಜೊತೆ ನೀನು ಸೇರ್ಬೇಡ ಅಂತ ಹೇಳ್ತಾ ಇದ್ದಾರೆ DK Shivakumar. ಅವರ ಮಕ್ಕಳಿಗೆ ಈ ರೀತಿ ಆದ್ರೆ ಇದೇ ಮಾತು ಹೇಳ್ತಾ ಇದ್ರು ಅವರು. ಇಲ್ಲಿ ಧರ್ಮಸ್ಥಳ ಆದ್ರೆ ಯಾರಿಗೂ ಕೂಡ ನ್ಯಾಯ ಸಿಗ್ಲಿಕ್ಕೆ ಇಲ್ವಾ? ಹಾಗಾದ್ರೆ ಇವರು ಯಾವ್ದು ಬೇಕಾದ್ರೂ ಮಾಡ್ಬೋದು. ಧರ್ಮಸ್ಥಳದಲ್ಲಿ ಹಣ ಕೊಟ್ಟು ಕಳಿಸ್ತಾರೆ, ಬಂದ ದೊಡ್ಡ ದೊಡ್ಡವರಿಗೆಲ್ಲ ಹಣ ಕೊಟ್ಟು ಕಳಿಸ್ತಾರೆ. ಇದನ್ನು ಮುಚ್ಚಾಕುವಂತ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ.
ಸೌಜನ್ಯ ತಾಯಿಯವರಲ್ಲಿ ನಾನು ಕೇಳ್ತೀನಿ, ಅಥವಾ ಈ ಕೇಸನ್ನ ರೀಓಪನ್ ಮಾಡಿ ಮತ್ತೆ ರೀಇನ್ವೆಸ್ಟಿಗೇಷನ್ ಆಗಬೇಕು ಅಂತಂದರೆ ಅದಕ್ಕೂ ಕೂಡ ಕೋರ್ಟಿನ ಮೊರೆ ಹೋಗಿ ಅದನ್ನು ರೀಇನ್ವೆಸ್ಟಿಗೇಟ್ ಮಾಡಿಸೋಣ. ಆರೋಪಿ ಯಾರು ಅಂತ ಗೊತ್ತಾಗಬೇಕು, ಆ ಒಂದು ಕೃತ್ಯನ ಎಸಗಿದವನು ಯಾರು ಅಂತ ಗೊತ್ತಾಗಿ ಆತನಿಗೆ ಶಿಕ್ಷೆ ಆಗಲೇಬೇಕು. ಇದಕ್ಕೆ ನಿಮ್ಮ ಕುಟುಂಬದ ಜೊತೆ ನಾವಿದ್ದೀವಿ.
SITಗೆ ಕೊಡ್ತೀರಾ, ಮತ್ತೊಂದಕ್ಕೆ ಕೊಡ್ತೀರಾ, ಅದನ್ನು ಗೊತ್ತಿಲ್ಲ. ಅದು ಕೂಡ ತನಿಖೆ ಮಾಡಿಸಿ ಆ ಅತ್ಯಾಚಾರಿಗಳಿಗೆ ಶಿಕ್ಷೆ ಕೊಡಿಸಿ ಅನ್ನುವಂಥದ್ದು ನಂದೊಂದು ಮನವಿ. ಇವತ್ತು ಒಂದು ಊತಕದ ಹೆಣ ತೆಗಿಲಿಕ್ಕೆ ಒಬ್ಬ ಬಂದಿದ್ದಾನೆ, ಅದಕ್ಕೆ ನ್ಯಾಯ ಸಿಗಲಿಲ್ಲ, ಇವತ್ತಿನವರೆಗೂ ನ್ಯಾಯ ಸಿಗಲಿಲ್ಲ ಅಂದರೆ ನನ್ನ ಮಗಳಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು ತುಂಬಾ ನೋವಿದೆ. ಯಾಕೆ SIT ತನಿಖೆಗೆ ಈ ಪರಮೇಶ್ವರರು ಯಾಕೆ ಅದು ಕೊಡಲಿಕ್ಕೆ ಆಗುದಿಲ್ಲ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಇದು ಕೂಡ ಅದರ ಜೊತೆಯಲ್ಲಿ ತನಿಖೆ ಆಗಬೇಕು, ಇದನ್ನು ನೀವು ತೆಕ್ಕೊಳ್ಳೇಬೇಕು. ಹಾಗಾದರೆ ನನ್ನ ಮಗಳಲ್ಲಿ ಸತ್ತಿದ್ದು ಖಂಡಿತ, ಅತ್ಯಾಚಾರ ಆಗಿದ್ದು ಖಂಡಿತ. ಆದರೆ ಇದರಲ್ಲಿ ಯಾರು ಆರೋಪಿಗಳಿದ್ದಾರೆ? ಯಾಕೆ ಆ ಆರೋಪಿಗಳನ್ನ ನೀವು ಪತ್ತೆ ಹಚ್ಚುವುದಿಲ್ಲ? ಅವರನ್ನು ಪತ್ತೆ ಹಚ್ಚಿ ನನಗೆ ನ್ಯಾಯ ತೆಗೆಸ್ಕೊಡಿ ಅನ್ನುವಂಥದ್ದು ನಾನು ಇವತ್ತು ಇಡೀ ಆ ಪರಮೇಶ್ವರಿಗೆ ಮನವಿ ಮಾಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ತನಿಖೆ ಮಾಡಿಸಿ ಅಲ್ಲಿ ಆದಂಥ ಅತ್ಯಾಚಾರಿಯಾದಂಥ ಯಾರೇ ಇರಲಿ ಅದರಲ್ಲಿ ಆ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದು ನನ್ನೊಂದು ಮನವಿ.
ಅವ್ರು ಆಲ್ರೆಡಿ ಈಗ SIT ತಂಡಕ್ಕೆ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅಂದರೆ ಸೌಜನ್ಯ ಪ್ರಕರಣ ಏನಿದೆ ಅದನ್ನು ನೀವು ಟಚ್ ಮಾಡಬೇಡಿ, ಅದನ್ನು ಹೊರತುಪಡಿಸಿ ತನಿಖೆಯನ್ನು ಮಾಡಿ ಅಂತೇಳಿ. ಅಂದರೆ ಈ ಪ್ರಕರಣದಲ್ಲಿ ನ್ಯಾಯ ಸಿಕ್ಕಿದೆ ಅಂತ ಏನು ಅರ್ಥ ಅನ್ನುವಂಥದ್ದು ಮೇಡಮ್?
ಅಂದರೆ ನೋಡಿ, ತನಿಖೆ ಆಗ್ತಾ ಉಂಟು. ಯಾವ ರೀತಿಯಲ್ಲಿ ತನಿಖೆ ಮಾಡ್ತಾರಾ ಬಿಡ್ತಾರಾ ಅಂತ ಗೊತ್ತಿಲ್ಲ. ಅದಕ್ಕೆ ನ್ಯಾಯ ಸಿಗದಿದ್ರೆ ನನ್ನ ಮಗಳಿಗೆ ಯಾವ ರೀತಿಯಲ್ಲಿ ನ್ಯಾಯ ಸಿಗುತ್ತೆ? 13 ವರ್ಷದಿಂದ ಹೋರಾಟ ಮಾಡ್ತಿದ್ವಿ ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅಂತ. ಇವತ್ತಿನವರೆಗೂ ನ್ಯಾಯ ಸಿಕ್ಕಿಲ್ಲ. ಇವತ್ತಿನವರೆಗೂ ನಾನು ಹೋರಾಟ ಮಾಡ್ತಾ ಇದ್ದೀನಿ ನನ್ನ ಮಗಳಿಗೆ ನ್ಯಾಯ ಸಿಗಬೇಕಂತ. ನನ್ನ ಮಗಳ ಜೊತೆ ಆ ಮಕ್ಕಳ ಜೊತೆ ನನ್ನ ಮಗಳಿಗೆ ನ್ಯಾಯ ಸಿಗಬೇಕಂತ ನಾನು ಹೋರಾಟ ನಂದು. ಹಾಗಾದರೆ ಇದನ್ನು ಯಾಕೆ ಬದಿಗೆ ಇಟ್ಟುಬಿಟ್ಟಿದ್ದಾರೆ? ಇದು ಕೂಡ ಅಲ್ಲಿ ಅದೇ ಜಾಗದಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದಂಥ ಜಾಗ ಅದೇ ಜಾಗ, ನೇತ್ರಾವತಿ ಜಾಗನೇ.
ನೇತ್ರಾವತಿ ಜಾಗನೇ.
ಯಾಕೆ ಮಾಡೋಕ್ಕಾಗಲ್ಲ ಹಾಗಾದ್ರೆ? ಅದು ಒಂದು ಹೆಣ್ಣು ಮಗಳಲ್ವಾ? ಅದು ಕೂಡ ಅತ್ಯಾಚಾರ ಆಗಿದ್ದ ಹೆಣ್ಣು ಮಗಳ ಒಂದು ಕೊಲೆ ಮಾಡಿ ಬಿಸಾಡಿದಂತ ಅದು ಯಾಕೆ ತನಿಖೆ ಮಾಡಲ್ಲ ಇವರು? ಯಾಕೆ ಸರ್ಕಾರ ತಗೊಂಡಲ್ಲ? ಅದು ನಾನು ಕೇಳ್ತಿದ್ದೀನಿ. ಇದನ್ನು ಕೂಡ ಜೊತೆಯಲ್ಲಿ ತನಿಖೆ ಮಾಡಿಸಿ. ಅಂದರೆ SITಗೆ ಕೊಡ್ತೀರಾ, ಮತ್ತೊಂದಕ್ಕೆ ಕೊಡ್ತೀರಾ, ಅದನ್ನು ಗೊತ್ತಿಲ್ಲ. ಅದು ಕೂಡ ತನಿಖೆ ಮಾಡಿಸಿ ಆ ಅತ್ಯಾಚಾರಿಗಳಿಗೆ ಶಿಕ್ಷೆ ಕೊಡಿಸಿ ಅನ್ನುವಂಥದ್ದು ನಂದೊಂದು ಮನವಿ.
ಅಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಗೊತ್ತಿದೆ, ಅಥವಾ ಒಂದಷ್ಟು ಎಲ್ಲ ತನಿಖೆಗಳು ಆಯಿತು ಅನ್ನುವಂಥದ್ದು ಸರ್ಕಾರದ ಅಥವಾ ಸಂಬಂಧಪಟ್ಟವರ ವಾದ. ಆದರೆ ನ್ಯಾಯ ಸಿಕ್ಕಿಲ್ಲ, ಯಾರು ಆರೋಪಿಗಳಂತ ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ.
ಇನ್ನೂ ಕೂಡ ಅದನ್ನು ಅಥವಾ ಈ ಕೇಸಿಗೆ ಸಂಬಂಧಪಟ್ಟಂತೆ ಯಾರನ್ನ ಆರೋಪಿಗಳು ಅನ್ನೋದನ್ನ ಕಂಡುಹಿಡಿಬೇಕನ್ನೋಂಥ ಪ್ರಯತ್ನ ಮಾಡ್ತಾ ಇಲ್ಲ. ಹಾಗಾದರೆ ನಿಮಗೇನಾದರೂ ಅನ್ನಿಸ್ತಾ ಇದೆಯಾ ಇಲ್ಲಿ ಏನಾದರೂ ಬೇರೆ ರೀತಿಯಾಗಿ ನಡೀತಾ ಇದೆ ಅನ್ನುವಂಥದ್ದು ಆ ರೀತಿಯಾಗಿ?
ಖಂಡಿತ ಇದು ನೋಡಿ, 13 ವರ್ಷದಿಂದ ನಮ್ಮ ಮಗಳ ಒಂದು ತನಿಖೆನೇ ಮುಚ್ಚಾಕ್ತಾ ಬರ್ತಾ ಇದ್ದಾರೆ ಈ ವ್ಯಕ್ತಿಗಳು. ಇದರಲ್ಲೂ ಕೂಡ ಅದೇ ಮಾಡ್ತಾ ಇದ್ದಾರೆ. ಇದರಲ್ಲೂ ಕೂಡ ನಂಬಿಕೆ ಇಲ್ಲ. ಯಾವ ರೀತಿ ತನಿಖೆ ಮಾಡ್ತಾರೆ, ಇದು ನ್ಯಾಯ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಅದು ಕೂಡ ನಮಗೆ ನಂಬಿಕೆ ಕೂಡ ಹೊರಟು ಹೋಗಿದೆ. ಇದು ನಂಬಿಕೆ ಇಲ್ಲ ನಮಗೆ, ಇದರಲ್ಲಿ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು. ಖಂಡಿತ ಅದರಲ್ಲೂ ಕೂಡ ಈ ನಮ್ಮ ಮಗಳ ಅತ್ಯಾಚಾರ ಇದ್ದವರೇ ವ್ಯಕ್ತಿಗಳು ಅದರಲ್ಲಿ ಕೂಡ ಇದ್ದಾರೆ ಅನ್ನುವಂಥದ್ದು ನಾವು ಅವತ್ತಿಂದ ಹೇಳ್ತಿದ್ವಿ. ಎಷ್ಟು ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಇಂಥವರೇ ಇದ್ದಾರೆ, ಇಲ್ಲಿ ಇವರೇ ಇದ್ದಾರೆ, ನಮ್ಮ ಮಗಳ ಜೊತೆಯಲ್ಲಿ ಯಾರ್ಯಾರು ಇದ್ದಾರ ಅದರಲ್ಲಿ ಕೂಡ ಅವರೇ ಖಂಡಿತವಾಗಿದ್ದಾರೆ ಅನ್ನುವಂಥ ನಾವು ಅಷ್ಟು ವರ್ಷದಿಂದ ಹೇಳ್ತಾ ಬಂದಿದ್ದೀವಿ.
ಅಂದರೆ ಈಗ ಏನು ವ್ಯಕ್ತಿ ಪ್ರತ್ಯಕ್ಷನಾಗಿದ್ದಾನೆ, ಆತ ಹೇಳ್ತಿರುವಂತೆ ಒಂದಷ್ಟು ಮೃತದೇಹಗಳನ್ನು ನಾನು ಹೂತು ಹಾಕಿದ್ದೇನೆ ಅಂತ ಅನ್ನುವಂಥ ವಿಚಾರವನ್ನು ಹೇಳ್ತಿದ್ದಾನೆ.
ಖಂಡಿತ ಸರ್,
ಆ ವ್ಯಕ್ತಿಗಳೇ ಸೌಜನ್ಯ ಪ್ರಕರಣದಲ್ಲಿ ಅದಕ್ಕೆ ಸಂಬಂಧಪಟ್ಟವರೇ ಇದ್ದಾರೆ ಅನ್ನುವಂಥದ್ದು.
ಖಂಡಿತ ಸರ್, ಖಂಡಿತ ಅವರೇ ಇದ್ದಾರೆ.
ಹ್ಞೂ
ಅಂದರೆ ನಾನು ಹೆಸರೇ ಹೇಳ್ಕೊಟ್ಟಿದ್ದೇನೆ, ಇಂಥವ್ರು ಇದರಲ್ಲಿದ್ದಾರೆ, ಇಷ್ಟು ಜನ ಇದ್ದರು, ಗ್ಯಾಂಗ್ ರೇಪ್ ಆಗಿದೆ ನನ್ನ ಮಗಳದಂತ ನಾನು ಅವತ್ತೇ 13 ವರ್ಷ ಮುಂಚೆ ನಾನು ಕೊಟ್ಟಿದ್ದೇನೆ. ಅದು ಇವತ್ತಿನವರೆಗೂ ಆ ಅಂಥ ಜನಗಳನ್ನು ಅತ್ಯಾಚಾರಗಳನ್ನು ಇವತ್ತಿನವರೆಗೂ ತನಿಖೆ ಮಾಡಿಲ್ಲ. ಯಾಕೆ ಸರ್ಕಾರ ಇದಕ್ಕೆ ಮುಂದೆ ಬರುವುದಿಲ್ಲ? ಹಾಗಾದರೆ ಆ ಸೌಜನ್ಯನೇ ಬೇರೆನೆ. ಹಾಗಾದರೆ ಇಲ್ಲಿ ಸೌಜನ್ಯಲ್ಲಿ ಅತ್ಯಾಚಾರ ಮಾಡಿಲ್ವಾ, ಸಾಯಿಸಿಲ್ವಾ? ಹಾಗಾದರೆ
ಅವ್ರು ಹೇಳ್ತಿರೋದು ತನಿಖೆ ಮಾಡಿ ಆಗಿದೆ ಅಂತ.
ಯಾವ ರೀತಿಯಲ್ಲಿ ತನಿಖೆ ಮಾಡಿದರೆ? CBI ತನಿಖೆ ಬಂದಿದೆ, ಅದು ನಮ್ಮ ಸೌಜನ್ಯನ ಅಪ್ಪನ್ನು ಟಾರ್ಗೆಟ್ ಮಾಡಿದ್ದಾರೆ, ತಾಯಿಯನ್ನು ಟಾರ್ಗೆಟ್ ಮಾಡಿದ್ದಾರೆ. ಯಾವ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ ಸರ್? ಅದು ನಾವು ಕೇಳ್ತಿದ್ದೀವಿ. ಯಾವ CBI ಆಗಲಿ CID ತನಿಖೆ ಯಾವ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ? ಯಾರು ತನಿಖೆ ಮಾಡಿದ್ರೆ ಆರೋಪಿಗಳನ್ನು ಯಾಕೆ ಪತ್ತೆ ಹಚ್ಚಿಲ್ಲ ಹಾಗಾದರೆ?
ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರನ್ನ ನೀವು ಅಪ್ರೋಚ್ ಆದ್ರಿ, ಭೇಟಿ ಮಾಡಿದ್ರಿ, ಕೇಳ್ಕೊಂಡ್ರಿ, ಈ ರೀತಿ ಮತ್ತೆ ಅದು ಮರು ತನಿಖೆ ಆಗಬೇಕು ಅಂತೇಳಿ ಯಾರ್ಯಾರನ್ನ ನೀವು ಭೇಟಿ ಮಾಡಿದ್ರಿ ಅನ್ನುವಂಥದ್ದು?
ನಾವು ಬ್ಯಾಂಗ್ಳೂರಿಗೆ ಹೋಗಿ CM ಸಿದ್ದರಾಮಯ್ಯವರನ್ನು ಭೇಟಿ ಮಾಡಿದ್ದೀವಿ.
ಹ್ಞೂ
ರೀ ತನಿಖೆ ಮಾಡಬೇಕು ಅನ್ನುವಂಥ ಕೇಳುವಂಥ ಒಂದು ಪ್ರಶ್ನೆಗೆ ನಮಗೆ ಉತ್ತರ ಅವರು ಕೊಟ್ಟರು. CBI CID ತನಿಖೆ ಎಲ್ಲ ಮಾಡಿಬಿಟ್ಟಿದ್ದೀನಿ, ನೀ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನುವಂಥ ಅವರು ಕೂಡ ಆ ಮಾತು ಹೇಳಿದ್ದಾರೆ. ಅದು ತುಂಬ ನನಗೆ ನೋವಾಯಿತು. ಆ ಧರ್ಮಸ್ಥಳದಲ್ಲಿ ಅಲ್ಲಿ ಆದಂಥ ಒಂದು ಮಗುವಿಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಇವರು ಯಾರ ಪರವಾಗಿ ನಿಂತಿದ್ದಾರೆ, ಹಾಗಾದರೆ ಇವರು ಯಾರ ಮೇಲೆ ಇವರಿಗೆ ಹೆದರಿಕೆ ಇದೆ ಅನ್ನುವಂಥದ್ದು ಅವಾಗ ನಮಗೆ ಗೊತ್ತಾಗಿದೆ.
ಹ್ಞೂ
ಅನಂತರ ನಾವು DK Shivakumar ಇದೇ ಬೆಳ್ತಂಗಡಿಗೆ ಬಂದಿದ್ದಾರೆ, ನಮ್ಮ ಗೌಡ ಸಮಾಜಕ್ಕೆ ಬಂದಿದ್ದರು. ಅಲ್ಲಿ ಕೂಡ ನಾನೊಂದು ಮನವಿ ಕೊಡ್ಲಿಕ್ಕೆ ಅಂತ ಹೋಗಿದ್ದೆ. ಅಲ್ಲಿ ಕೂಡ ಒಂದು ಮನವಿ ನಾನೊಂದು ವೇದಿಕೆಯಲ್ಲಿ ಕೊಡ್ಬೇಕಂತ ಇದ್ದ ನನ್ನನ್ನು ನಮ್ಮ ಗೌಡ ಸಮಾಜದವರೇ ಒಟ್ಟು ಸೇರಿ ಇಲ್ಲಿ ವೇದಿಕೆಯಲ್ಲಿ ಕೊಡಬಾರ್ದು, ಅಂಥದ್ದನ್ನು ಇಲ್ಲಿ ಕೊಡಬಾರ್ದು ಅನ್ನುವಂಥದ್ದು ಒಂದು ರೂಮಿನ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ನಮ್ಮನ್ನು ಕೊಡಿಸಿದ್ದಾರೆ. ಅದು ನನಗೆ ತುಂಬಾನೇ ನೋವಾಯಿತು.
ಹ್ಞೂ
ಏಕೆಂದರೆ ಗೌಡ ಸಮಾಜದ ಮೇಲೆ ನಮಗೆ ನೋವಾಗಿದೆ. ಒಂದು ಗೌಡ ಸಮಾಜವನ್ನು ಇವತ್ತೊಂದು ಮಗುವನ್ನು ಈ ರೀತಿ ಮಾಡಿದ್ದಾರೆ. ಹಾಗಾದರೆ ಗೌಡ ಸಮಾಜವೇ ಇವತ್ತು ನಮ್ಮ ಒಂದಷ್ಟು ಜನ, ಎಲ್ಲರೂ ಗೌಡ ಸಮಾಜ ನಾನು ಹೇಳ್ತಾ ಇಲ್ಲ, ಒಂದಷ್ಟು ಜನ ವಿರುದ್ಧವಾಗಿ ನಿಂತು ಒಂದು ರೂಮಲ್ಲಿಗೆ ಕರ್ಕೊಂಡೋಗಿ DKC ಅವರಿಗೆ ಮನವಿ ಕೊಡ್ಲಿಕ್ಕೆ ಅವರಿಗೆ ಯಾರು ಹೇಳಿದ್ದು?
ಹ್ಞೂ
ಸ್ವಾಮೀಜಿಗಳು ವೇದಿಕೆಯಲ್ಲಿದ್ದಾರೆ, ಹೆಂಗಸರು ಹೋಗಬಾರ್ದು ಅನ್ನುವಂಥದ್ದು ಆ ರೀತಿ ನಮಗೆ ಇದು ಮಾಡಿದ್ರು. ಅಲ್ಲಿ ರೂಮಲ್ಲಿ ಒಂದು ಮನವಿ ಕೊಡ್ಲಿಕ್ಕೆ ನನ್ನ ಮಗಳನ್ನು ಇದೇ ಧರ್ಮಸ್ಥಳದಲ್ಲಿ ಇಂಥವರೇ ಸಾಯಿಸಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಬಿಸಾಡಿದ್ದಾರೆ, ಈ ರೀತಿ ಕಚ್ಚಿ ತಿಂದಿದ್ದಾರೆ ಅಂತ ನಾನೊಂದು ಮನವಿ ಕೊಟ್ರೆ ಎಲ್ಲಿ ಏನಾಗಿದೆ, ನೀನು ಕುಗ್ಗಬೇಡ, ಯಾರ ರಾಜಕೀಯರ ಜೊತೆ ನೀನು ಸೇರಬೇಡ ಅಂತ ಹೇಳ್ತಾ ಇದ್ದಾರೆ DK Shivakumar.
ಹ್ಞೂ
ಆದರೆ ಯಾವ ಒಂದು ಆಗ ಅಂದರೆ ರಾಜಕೀಯರ ಜೊತೆ ನಾವು ನ್ಯಾಯ ಕೇಳಿ ಸರ್, ಹಾಗಾದರೆ ಯಾರು ನ್ಯಾಯ ತೆಗೆಸ್ಕೊಡ್ತಾರೆ? ಅವರ ಮಕ್ಕಳಿಗೆ ಈ ರೀತಿ ಆದರೆ ಇದೇ ಮಾತು ಹೇಳ್ತಾ ಇದ್ರು ಅವರು. ಅದು ನಾನು ಕೇಳಿ ಎಲ್ಲರ ಹತ್ರ ಎಲ್ಲ ರಾಜಕೀಯರುಗಳು ಹೋಗಿ ನಾನು ಅವರ ಕಾಲ ಬುಡಕ್ಕೆ ಹೋಗಿ ಮನವಿ ಕೊಟ್ಟು ನಾನು ಬೇಡ್ತಾ ಇದ್ದೀನಿ, ನ್ಯಾಯ ಕೊಡಿಸಿ ನನ್ನ ಮಗಳಿಗೆ, ನ್ಯಾಯ ಕೊಡಿಸಿ, ಧರ್ಮಸ್ಥಳದಲ್ಲಿ ಆಗಿದ್ದಂಥ ಒಂದು ಮಗುಗೆ ನ್ಯಾಯ ಕೊಡಿಸಿ, ಇಂಥ ಮಗಳು ಈ ರೀತಿ ಮಾಡಿದರೆ ಇಂಥವರಿದ್ದರೆ ಇದ್ದಾರೆ ಅನ್ನುವಂಥ ಆ ಮಾತೆಲ್ಲ ನಾನು ಹೇಳ್ತಾ ಇದ್ದೀನಿ.
ಹ್ಞೂ
ಯಾಕೆ ಧರ್ಮಸ್ಥಳದಲ್ಲಿ ಆದಂಥ ಎಲ್ಲ ಅತ್ಯಾಚಾರರು ನನ್ನ ಮಗಳ ಜೊತೆ ಸೇರಿಸಿ ಆ ಮಕ್ಕಳನ್ನು ಸೇರಿಸಿ ಕೇಳ್ತಾ ಇದ್ದೇನೆ, ಧರ್ಮಸ್ಥಳದ ಆದಂಥ ಅತ್ಯಾಚಾರ ಆದಂಥ ಮಕ್ಕಳಿಗೆ ಯಾಕೆ ನ್ಯಾಯ ಕೊಡ್ಸಕ್ಕಾಗಲ್ಲ? ಹಾಗಾದ್ರೆ ಇಲ್ಲಿ ನ್ಯಾಯ, ಇಲ್ಲಿ ಧರ್ಮಸ್ಥಳ ಆದ್ರೆ ಯಾರಿಗೂ ಕೂಡ ನ್ಯಾಯ ಸಿಗ್ಲಿಕ್ಕೆ ಇಲ್ವಾ? ಹಾಗಾದ್ರೆ ಇವರು ಯಾವ್ದು ಬೇಕಾದ್ರೂ ಮಾಡ್ಬೋದು. ಧರ್ಮಸ್ಥಳದಲ್ಲಿ ಹಣ ಕೊಟ್ಟು ಕಳಿಸ್ತಾರೆ, ಬಂದ ದೊಡ್ಡ ದೊಡ್ಡವರಿಗೆಲ್ಲ ಹಣ ಕೊಟ್ಟು ಕಳಿಸ್ತಾರೆ.
ಹ್ಞೂ
ಇದನ್ನು ಮುಚ್ಚಾಕುವಂತ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ.
ಮಧ್ಯದಲ್ಲಿ ಒಂದಷ್ಟು ಆರೋಪಗಳು ಕೂಡ ನಿಮಗೆ ಕೇಳಿ ಬರ್ತಿರೋದು, ಅದು ನಿಂತೇ ಇಲ್ಲ. ಇಲ್ಲ, ಈ ಪ್ರಕರಣ ಏನಿದೆ ಒಂದು ರೀತಿ ಚಿನ್ನದ ಮೊಟ್ಟೆ ಇಡುವಂಥ ಪ್ರಕರಣ, ಹಾಗಾಗಿಯೇ ಈ ಪ್ರಕರಣವನ್ನು ಅವರ ಮನೆಯವರು ಸೇರಿಸಿ ನಿಮ್ಮ ಬಗ್ಗೆಯೂ ಕೂಡ ಹೇಳಿದ್ದಾರೆ, ಹಣ ಮಾಡಲಿಕ್ಕೋಸ್ಕರ ಈ ರೀತಿಯೆಲ್ಲ ಈ ಪ್ರಕರಣವನ್ನು ಎತ್ತುತ್ತಾ ಇದ್ದಾರೆ, ಧ್ವನಿಯನ್ನು ಎತ್ತುತ್ತಿದ್ದಾರೆ ಅಂತ ಅನ್ನುವಂಥದ್ದು.
ಅಂದರೆ ನನಗೆ ತುಂಬ ರೀತಿಯಲ್ಲಿ ಟೀಕೆಗಳು ಬರ್ತಾ ಉಂಟು. ಆ ಟೀಕೆಗಳನ್ನ ನಾನು ಬದಿಗೆ ಇಟ್ಟು ಇವತ್ತು ನನ್ನ ಮಗಳಿಗೋಸ್ಕರ ನ್ಯಾಯ ಸಿಗ್ಲಿಕ್ಕೆ ಹೋರಾಟ ಮಾಡ್ತಿದ್ದೀನಿ.
ಹ್ಞೂ
ಎಷ್ಟೇ ಟೀಕೆ ಮಾಡಲಿ ಅದನ್ನು ನಾನು ತಲೆಗೆ ಹಚ್ಚುವುದಿಲ್ಲ. ಎಷ್ಟೋ ಟೀಕೆಗಳು ನೋಡಿ, ನನ್ನ ಹತ್ರ ಇರುವುದು ಈಗ ಒಂದು ಚಿಕ್ಕ ಮೊಬೈಲು. ನನ್ನ ಮಕ್ಕಳಿಗೆ ಅದೆಲ್ಲ ಏನೇನೇ ಬರೆದಿದ್ದಾರೆ ಅದೆಲ್ಲ ಮಕ್ಕಳಿಗೆ ಗೊತ್ತು. ಅದನ್ನು ನನಗೆ ತೋರಿಸಲ್ಲ. ಅಮ್ಮ ಎಲ್ಲಿಯೋ ಬೇಜಾರು ಮಾಡ್ಕೊಳ್ತಾರೆ, ಎಲ್ಲ ಟೆನ್ಷನ್ ಮಾಡ್ಕೊಳ್ತಾರೆ ಅನ್ನುವಂಥದ್ದು ನನಗೆ ಗೊತ್ತಾದರೆ ನನಗೆ ಟೆನ್ಷನ್ ಆಗುತ್ತೆ. ಆದರೂ ಕೂಡ ಆ ಟೆನ್ಷನ್ಗೆ ಬಗ್ಗದೆ ಜಗ್ಗದೆ ಇವತ್ತು ನಾನು ನ್ಯಾಯಕ್ಕೋಸ್ಕರ ಬದ್ಧವಾಗಿ ನಿಂತಿದ್ದೇನೆ. ನನ್ನ ಮಗಳಿಗೆ ನ್ಯಾಯ ತೆಗೆದು ತಗೊಳ್ತೇನೆ ಅನ್ನುವಂಥ ನನಗೆ ಭರವಸೆ ಇದೆ ಸರ್. ಇವತ್ತು ಕೋಟ್ಯಾಂತರ ಜನಗಳ ಪ್ರಾರ್ಥನೆ ಇದೆ, ಸೌಜನ್ಯಗೆ ನ್ಯಾಯ ಸಿಗಲೇಬೇಕು. ನೀವು ಯಾವಾಗ ಕರೆ ಕೊಡ್ತೀರಿ ಅಮ್ಮ, ಅವಾಗ ನಾನು ಇಲ್ಲಿ ಬಂದು ನಾವು ನಿಂತ್ಕೊಳ್ತೀವಿ ಅನ್ನುವಂಥದ್ದು ಇಡೀ ದೇಶದ ಜನಗಳು ಇವತ್ತು ನನಗೆ ಮನವಿ ಮಾಡ್ತಾ ಇದ್ದಾರೆ.
ಈಗ ನೀವಿರುವಂಥ ಮನೆ ಬಗ್ಗೆನೂ ಕೂಡ ನಿಮಗೆ ಗೊತ್ತಿದೆ, ದೊಡ್ಡ ಮಟ್ಟದ ಚರ್ಚೆ ಆಗ್ತಿದೆ.
ಖಂಡಿತ ಸರ್.
ಇದೇ ಒಂದು ಇದರಲ್ಲಿ ಪ್ರಕರಣದಲ್ಲಿ ದುಡ್ಡು ಮಾಡಿಕೊಂಡು ಮನೆಯನ್ನು ಕಟ್ಟಿದ್ದಾರೆ ಅನ್ನುವಂಥದ್ದು. ಅಂದರೆ ಮನೆ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಆಯಿತು, ಯಾವ ರೀತಿ ಕಟ್ಟಿದ್ರಿ ಹೇಳ್ಬೋದಾ?
ನೋಡಿ, ನಾವು ಒಂದು ಮನೆ ಕಟ್ಟಬೇಕಾದ್ರೆ 7-8 ವರ್ಷ ನಾವು ತಗೊಂಡಿದ್ದೀವಿ.
ಹ್ಞೂ
ಅದು ಕೂಡ ನಮಗೆ ತೋಟ ಇದೆ, ಒಂದು 6-7 ಎಕರೆ ಜಾಗ ಇದೆ ನಮಗೆ. ತೆಂಗು ಇದೆ, ಅಡಿಕೆ ಇದೆ, ಲಬ್ಬರ್ ಎಲ್ಲ ಇದೆ. ನಾವು ಕೂಡ ದುಡಿತೀವಿ. ನಮಗೆ ದುಡ್ಡು ಮಾಡಬೇಕಿದ್ರೆ ಇಷ್ಟೆಲ್ಲ ಹೋರಾಟ ಬೇಕಾಗಿತ್ತ?
ಹ್ಞೂ
ಸೌಜನ್ಯ ಪರ ಹೋರಾಟ ಬೇಕಿತ್ತ ನಮಗೆ? ಇಷ್ಟೆಲ್ಲ ದುಡ್ಡು ಮಾಡೋದಾದ್ರೆ ನಾನು ಖಂಡಿತ ಹೋರಾಟಕ್ಕೆ ಹೋಗ್ತಿರ್ಲಿಲ್ಲ. ನಮಗೆ ಎಲ್ಲ ಜಾಗ ಉಂಟು, ನಾವು ದುಡಿದು ಇವತ್ತು ಮನೆ ಕಟ್ಟಿದ್ದೇವೆ. ಆದ್ರೂ ಕೂಡ ನಾನು ಅದನ್ನು ಕೂಡ ತಲೆಗೆ ಹಚ್ಚಿಲ್ಲ ಸರ್. ಯಾವ ರೀತಿಯಲ್ಲೂ ಬೇಕಾದರೂ ಇವರು ಟೀಕೆ ಮಾಡಲಿ, ಅಲ್ಲ ಮನೆದ ಮೇಲೆ ಕಣ್ಣಿಡ್ಲಿ, ಯಾರು ಮಾಡಿದ್ರು ಕೂಡ ಅದು ಒಂದು ದಿನ ಬಂದೇ ಬರುತ್ತೆ. ನಾನು ಉತ್ತರ ಕೊಡುವಂಥ ದಿನ ಬಂದೇ ಬರುತ್ತೆ, ಅವಾಗ ನಾನು ಉತ್ತರ ಕೊಡ್ತೇನೆ ಅನ್ನುವಂಥದ್ದು ನಾನು ಇವಾಗ ಸುಮ್ಮನಿದ್ದೇನೆ.
ಅಂದರೆ ಕೃಷಿಯಿಂದ ನಿಮಗೆ ಆದಾಯ ಇದೆ. ಹ್ಞೂ
ಖಂಡಿತ ಸರ್. ನನ್ನ ಮಗ ಕೆಲಸಕ್ಕೆ PW ಕೆಲಸ ಮಾಡ್ತಾ ಇದ್ದಾನೆ, ತಂದೆಯ ಸ್ಥಾನದಲ್ಲಿ ನಿಂತು.
ಹ್ಞೂ ಹ್ಞೂ
ನಾನು ಮನೆಯಲ್ಲಿ ದುಡಿತೇನೆ.
ಹ್ಞೂ
ಒಂದಷ್ಟು ನಮಗೆ ಅಡಿಕೆ ತೆಂಗಲ್ಲಿ ಎಲ್ಲ ನಮಗೆ ಬೇಸಾಯ ಬರುತ್ತೆ, ತೊಂದರೆ ಇಲ್ಲ. ದೇವರ ದಯದಲ್ಲಿ ನಮ್ಮ ಒಂದು ಜೀವನಕ್ಕೆ ತೊಂದರೆ ಇಲ್ಲ. ನಾವು ಜೀವನಕ್ಕೆ ಇಲ್ಲಿ ದುಡಿದೇವೆ. ಯಾರ ಹತ್ರ ಕೂಡ ಇವತ್ತು ಕೂಡ 1 ರೂಪಾಯಿ ನಾವು ತಗೊಂಡಿಲ್ಲ.
ಹ್ಞೂ
ನಾನು ಇವತ್ತು ಪರಮೇಶ್ವರ ಹತ್ರ ಕೇಳೋದೊಂದೇ, ನ್ಯಾಯ ಒಂದು ಕೊಡಿ.
ಹ್ಞೂ
ನಿಮ್ಮ ಹತ್ರ ಹಣ ಕೇಳಲ್ಲ, ಯಾವುದು ಕೇಳಲ್ಲ ನಿಮ್ಮ ಹತ್ರ. ನನಗೆ ಒಂದು ನ್ಯಾಯ ತೆಗೆಸ್ಕೊಡಿ, ಅಷ್ಟೇ ನನಗೆ ಸಾಕು. ನಾನೊಂದು ತಾಯಿಯಾದವಳಿಗೆ ಬೇಡ್ತಿರೋದು ಅದು ಒಂದು ಮಾತ್ರ, ಅದೊಂದು ತೆಗೆಸ್ಕೊಡಿ ಅಂತ ಪರಮೇಶ್ವರ ಹತ್ರ ನಾನು ಕೇಳ್ತಾ ಇದ್ದೀನಿ.
ಈ ರೀತಿ ಒಂದಷ್ಟು ಟೀಕೆಗಳನ್ನು ಬಂದಂಥ ಸಂದರ್ಭದಲ್ಲಿ ತುಂಬ ಕುಗ್ಗಿಸುವಂಥ ಪ್ರಯತ್ನ ಆಗುತ್ತೆ. ಆಗ ಛೇ ಬೇಡ, ಇವು ಯಾವುದನ್ನು ಬಿಟ್ಟು ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರೋಣ ಅಂತ ಏನಾದರೂ ಅನಿಸಿದೆಯಾ ನಿಮಗೆ?
ಖಂಡಿತ ಇಲ್ಲ ಸರ್.
ಹ್ಞೂ
ನನಗೆ ಎಷ್ಟೇ ಟೀಕೆ ಮಾಡಲಿ, ಎಷ್ಟೇ ನನ್ನ ಮೇಲೆ ಆರೋಪ ಮಾಡಲಿ, ಅದ್ರಕ್ಕೆ ನಾನು ಜಗ್ಗದೆ ಬಗ್ಗದೆ ಇವತ್ತು ಹೋರಾಟ ಮಾಡ್ತಿದ್ದೀನಿ.
ಹ್ಞೂ
ಅದಕ್ಕೆ ಯಾವುದಕ್ಕೂ ನಾನು ತಲೆ ಕೆಡಿಸಲ್ಲ. ಏನೇ ಹೇಳಲಿ ಅವರು, ನನಗೆಲ್ಲ ಗೊತ್ತಿರುತ್ತೆ. ಎಲ್ಲ ಮಕ್ಕಳು ಹೇಳ್ತಾ ಇದ್ದಾರೆ, ಅಮ್ಮ ನನಗೆ ಈಗ ಮಹೇಶ್ ತಿಮರೋಡಿಯವರ ಅಕ್ಕ ಕೂಡ ಹೇಳ್ತಾ ಇದ್ದಾರೆ, ನಿಮಗೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ. ನಾನು ಅದಕ್ಕೆ ಇಲ್ಲ ಇಲ್ಲ ಅಕ್ಕ, ನಾನು ಯಾವುದಕ್ಕೂ ತಲೆ ಕೆಡಿಸಲ್ಲ. ನನಗೆ ನಾನು ಯಾವ ಒಂದು ಇದಕ್ಕೆ ನ್ಯಾಯಕ್ಕೋಸ್ಕರ ಹೊರಟಿದ್ದೇನೆ ಆ ನ್ಯಾಯದ ಬದ್ಧವಾಗಿ ನಾನು ಹೋಗ್ತಾ ಇದ್ದೀನಿ. ನನಗೆ ನ್ಯಾಯ ಸಿಗಬೇಕು, ನನಗೆ ಏನು ಹೇಳಿ ಅದಕ್ಕೆ ನಾನು ಯಾವುದಕ್ಕೂ ಜಗ್ಗಲ್ಲ ಸರ್. ಜಗ್ಗದೆ ನಾನು ಇವತ್ತು ಎಷ್ಟೇ ವರ್ಷ ಆದರೂ ಕೂಡ ನ್ಯಾಯಕ್ಕೆ ಸಿದ್ಧಳಾಗಿದ್ದೇನೆ.
ನಿಮ್ಮ ಮಕ್ಕಳೆಲ್ಲ ಏನು ಹೇಳ್ತಾರೆ? ಇನ್ನು ಕೂಡ 3 ಜನ ಸೌಜನ್ಯಗೆ ಸಹೋದರಿಯರಿದ್ರಲ್ವ, ಒಬ್ಬ ತಮ್ಮ ಇದ್ದ, ಇವರೆಲ್ಲ ಏನು ಹೇಳ್ತಾರೆ ಇದ್ರ ಪಟ್ಟಾಗಿ?
ಖಂಡಿತ ಸರ್. ಹೌದು ಹೌದು, ತಮ್ಮ ಇದ್ದಾನೆ. ಮಕ್ಕಳು ಎಲ್ಲರೂ ಹೇಳ್ತಾ ಇದ್ದಾರೆ, ನಮ್ಮ ಅಕ್ಕನಿಗೆ ನ್ಯಾಯ ಸಿಗಬೇಕಮ್ಮ, ಇಲ್ಲಿ ಆದಂತ ಮಕ್ಕಳಿಗೆ ನ್ಯಾಯ ಸಿಕ್ಕಿದ್ರೆ ನಮ್ಮ ಮಕ್ಕಳಿಗೆ, ನನ್ನ ಅಕ್ಕನಿಗೆ ನ್ಯಾಯ ಸಿಕ್ಕಿದ್ರೆ ಸಿಕ್ಕಿದಂಗೆ. ಆ ರೀತಿ ನನ್ನ ಮಕ್ಕಳು ಕೂಡ ಧೈರ್ಯದಿಂದ ಇವತ್ತು ಕೂಡ ಓಡಾಡ್ತಾ ಇದ್ದಾರೆ. ನನ್ನ ಜೊತೆ ಅಳಿಯಂದಿರಿದ್ದಾರೆ, ನಮ್ಮ ಫ್ಯಾಮಿಲಿ ಇದೆ. ನಾನು ಯಾವುದಕ್ಕೂ ಯಾರು ನೋಡಿ, ನಾನು ಮಕ್ಕಳನ್ನು ಯಾವತ್ತು ನನ್ನ ಮಗಳನ್ನು ನಾನು ಕಳ್ಕೊಂಡಿದ್ದೇನೋ ಅವತ್ತು ನನ್ನ ಮಕ್ಕಳಿದ್ದಾರೆ ಅಂತ ನಾನು ಆಲೋಚನೆ ಮಾಡಿಲ್ಲ.
ಹ್ಮ್
ಇನ್ನೂ ನನಗೆ ಮಕ್ಕಳಿದ್ದಾರೆ, ನಾನು ಹೋರಾಟಕ್ಕೆ ಇಳಿದ್ರೆ ಇನ್ನೂ ಮಕ್ಕಳು ಯಾವ ರೀತಿ ನಡೀತಾರೆ ಅನ್ನುವಂಥದ್ದು ಆ ಆಲೋಚನೆ ನಾನು ಇರಲಿಲ್ಲ.
ಹ್ಮ್
ಇವತ್ತು ನನ್ನ ಮಗುವಿಗೆ ಆದ ನೋವು ಇನ್ನೊಂದು ಮಗು ತಿನ್ನಬಾರ್ದು, ಅಂತ ನೋವು ಆಗಬಾರ್ದು ಅನ್ನುವಂಥದ್ದು ಆ ಹೋರಾಟಕ್ಕೆ ಇವತ್ತು ನಾನು ಇಳಿದಿದ್ದೇನೆ ಸರ್.
ಇದಕ್ಕೆ ಸಂಬಂಧಪಟ್ಟಂಗೆ ಆಲ್ರೆಡಿ ಸರ್ಕಾರ ಯಾವುದೇ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ನೀವು ಹೇಳಿದ್ರಿ ಮರು ತನಿಖೆಯನ್ನು ಮಾಡಲಿ ಅಂತೇಳಿ, ಆದರೆ ಆಲ್ರೆಡಿ ಈ SITಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಈ ಸೌಜನ್ಯ ಪ್ರಕರಣ ಏನಿದೆ ಅದನ್ನು ಹೊರತುಪಡಿಸಿ ತನಿಖೆಯನ್ನು ಮಾಡಿ ಅಂತೇಳಿ.
ಹೌದು
ಹಾಗಾದರೆ ಮುಂದೆ ನೀವು ಯಾವ ರೀತಿಯಾಗಿ ಈ ಪ್ರಕರಣ ತನಿಖೆ ಆಗಬೇಕು ಅಂತೇಳಿ ಯಾವ ರೀತಿಯಾಗಿ ಕೇಳ್ಕೊಳ್ತೀರಿ, ಆಗ್ರಹನ ಮಾಡ್ತೀರಿ ಅನ್ನುವಂಥದ್ದು?
ನೋಡಿ, ಪರಮೇಶ್ವರಿಗೆ ನಾನು ಒಂದೇ ಮಾತು ಹೇಳುದು, ಆ ಇಷ್ಟಾದ ಅತ್ಯಾಚಾರ ಆದಂಥ ಮಕ್ಕಳ ಜೊತೆಗೆ ನನ್ನ ಮಗಳದೊಂದು ಕೇಸನ್ನು ನೀವು ತೆಕ್ಕೊಳ್ಬೇಕು. ಯಾರಿಗೆ ಕೊಡ್ತೀರಿ ಯಾರಿಗೆ ಬಿಡ್ತೀರಿ ಗೊತ್ತಿಲ್ಲ ನನಗೆ. ಇದನ್ನು ಅದರ ಜೊತೆಗೆ SIT ತನಿಖೆ ಮಾಡಿಸಿ, ಅಲ್ಲಿ ನನ್ನ ಮಗಳು ಸತ್ತಿದೌದು ಖಂಡಿತನೇ, ಆ ಅತ್ಯಾಚಾರಿಗಳಿಗೆ ಶಿಕ್ಷೆ ಕೊಡಿಸಿ ಅವರನ್ನು ನೀವು ಬಿಂಬಿಸಿ ಅನ್ನುವಂಥದ್ದು ನಾನು ಅವರ ಹತ್ರ ಒಂದು ಮನವಿ ಮಾಡ್ತಾ ಇದ್ದೇನೆ.
ಶಿಕ್ಷೆ ಆಗಬೇಕು ಅನ್ನುವಂಥದ್ದು. ಅಂದರೆ ನನ್ನ ಮಗಳು ಸತ್ತಿರೋದು ಸತ್ಯ, ಅತ್ಯಾಚಾರ ಆಗಿರೋಂಥದ್ದು ಸತ್ಯ, ಆದರೆ ಶಿಕ್ಷೆ ಆಗಿಲ್ಲ ಅನ್ನುವಂಥದ್ದು ನಿಮ್ಮ
ಖಂಡಿತ ಸತ್ಯನೇ, ಖಂಡಿತ ಶಿಕ್ಷೆ ಇವತ್ತಿನವರೆಗೂ ಆಗಿಲ್ಲ. ಅವರು ನಮ್ಮ ಕಣ್ಣೆದುರೇ ಓಡಾಡ್ತಾ ಇದ್ದಾರೆ, ಇವತ್ತಿನಿಗೂ ಅವರನ್ನು ತನಿಖೆ ಮಾಡಿಲ್ಲ. ಅವರಿಗೆ ಶಿಕ್ಷೆ ಆಗಲೇಬೇಕು ಅವರಿಗೆ.
ಜನತೆಗೆ ಏನು ಹೇಳ್ತೀರಿ ಅಮ್ಮ ಕೊನೆಯದಾಗಿ?
ನಾನು ಇಡೀ ಅಂದರೆ ಇವಾಗ ನನಗೆ ಯಾವಾಗ karnataka ಜನ ಅಂತ ಇದ್ದರು, ಇವಾಗ ಕೋಟಿ ಜನಗಳು, ಇಡೀ ದೇಶದ ಜನಗಳು ನಮ್ಮ ಜೊತೆ ಇದ್ದಾರೆ. ನಾನು ಎಲ್ರಿಗೂ ಇವತ್ತು ಒಂದು ಸೌಜನ್ಯಗೋಸ್ಕರ ಏನೇನೆಲ್ಲ ಪೂಜೆ ಹರಕೆ ಹೊತ್ಕೊಂಡು ಅಲ್ಲ ಪಾದಯಾತ್ರೆ ಮಾಡಿಕೊಂಡು ಬರ್ತಾ ಇದ್ದಾರೆ. ನಾನು ಎಲ್ರಿಗೂ ಕೈ ಮುಗಿದು ಕೇಳೋದು ಒಂದೇ, ನಿಮಗೆ ಧನ್ಯವಾದ ಹೇಳ್ತಾ ಇದ್ದೇನೆ. ಏಕೆಂದರೆ ಕೋಟ್ಯಾಂತರ ಜನಗಳ ಪ್ರಾರ್ಥನೆ ಇವತ್ತು ಸೌಜನ್ಯಗೆ ನ್ಯಾಯ ಸಿಗಲೇಬೇಕು ಅನ್ನುವಂಥದ್ದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಆ ಜನಗಳಿಂದ ನನಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ನಾನು 13 ವರ್ಷದಿಂದ ನಾನು ಆ ನಂಬಿಕೆಯನ್ನು ಇಟ್ಕೊಂಡು ಬಂದಿದ್ದೇನೆ. ಖಂಡಿತ ನನಗೆ ಇದರಲ್ಲಿ ನ್ಯಾಯ ಖಂಡಿತವಾಗಿ ಸಿಗುತ್ತೆ ಅನ್ನುವಂಥದ್ದು ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದೇನೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.comನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.